ಏಯ್ ಕುಳ್ಳಿ, ಏನ್ ಇಷ್ಟೊತ್ತಾದ್ರೂ ಮಲಗಿದ್ಯಾ? ಹೊತ್ತು ಗೊತ್ತು ಅನ್ನೋದೇನಿಲ್ವಾ ನಿನ್ಗೆ? ಕಾಲೇಜ್ ಇದೆ ಅನ್ನೋದು ಮರ್ತ್ಬಿಟ್ಯಾ ಹೇಗೆ? ನಾನ್ ತಿಂಡಿ ಮಾಡಿ ರೆಡಿ ಆಗೋಷ್ಟರಲ್ಲಿ ನೀನ್ ಫ್ರೆಶ್ ಅಪ್ ಆಗಿ ಕಾಲೇಜ್ಗೆ ಕರೆಕ್ಟಾಗಿ ರೆಡಿ ಆಗಿದ್ರೆ ಸರಿ, ಇಲ್ಲ ಅಂದ್ರೆ ಬಿಟ್ಟೋಗ್ಬಿಡ್ತಾ ಇರ್ತೀನಿ ಅಷ್ಟೇ.
ಹಲೋ ಸಿರಿ ಅವ್ರೆ, ಎಲ್ಲಿದ್ದೀರಾ?
ನಾನು ಮಾಧವನ್ನ ಮೀಟ್ ಮಾಡಕ್ಕೆ ಕಾಫಿ ಶಾಪ್ಗೆ ಹೋಗ್ತಾ ಇದ್ದೀನಿ. ವೈ?
ಯಾಕೂ ಇಲ್ಲ, ನಮ್ ಬಾವ ಆಲ್ರೆಡಿ ಕಾಫಿ ಶಾಪ್ ಹತ್ರ ಇದಾರಂತೆ, ಅದಕ್ಕೆ ನೀವೆಲ್ಲಿದ್ದೀರಾ ಅಂತ ಕೇಳಕ್ ಕಾಲ್ ಮಾಡ್ದೆ.
ಅವ್ರಿಗೆ ಡೈರೆಕ್ಟ್ ಆಗಿ ನನಗೆ ಫೋನ್ ಮಾಡೋದಕ್ಕೇನು?
ಅದು ಅವ್ರಿಗೆ ಸ್ವಲ್ಪ ಮುಜುಗರ, ಅದಕ್ಕೆ.
ಹೋ ಓಕೆ, ನಾನು ಇನ್ನೇನು ಕಾಫಿ ಶಾಪಿಗೆ ರೀಚ್ ಆಗ್ಬಿಡ್ತೀನಿ.
ಓ ಹೌದಾ? ನೀವು ಯಾವ ಬಟ್ಟೆ ಹಾಕಿದ್ದೀರಾ? ಅದು ಯಾಕೆ ಅಂದ್ರೆ ನಮ್ ಬಾವ ನಿಮ್ಮನ್ನ ಕಂಡಿಡಿಬೇಕಲ್ಲ, ಅದಕ್ಕೆ.
ನನ್ನ ಆರೆಂಜ್ ಸ್ಲೀವ್ಲೆಸ್ ಟಾಪು ಮತ್ತೆ blue jeans.
Sleeveless top ಜೀನ್ಸಾ? ಸರಿ ಬನ್ನಿ.
ಓಕೆ ಓಕೆ ಸರ್, ಇಲ್ಲೇ ಸೈಡ್ ಹಾಕ್ಬಿಡಿ.
ಮೀನಾ, ಈಗ ಹೋದ್ಲಲ್ಲ ಅವಳೆಲ್ಲ ತಾನೆ?
ಮಾವ, ಅವಳೆ ಮಾವ.
ಗಿರ್ಜಾ, ನನಗೆ ಯಾಕೋ ಈ ಸಂಬಂಧ ಸೆಟ್ ಆಗಲ್ಲ ಅನ್ನಿಸ್ತಾ ಇದೆ. ನಡ್ರಿ ಮನೆಗೆ ಹೋಗೋಣ.
ಅಯ್ಯಯ್ಯೋ ಮಾವ, ಬೇಡ ಮಾವ. ಬಾವ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದಾರೆ. ಮೀಟ್ ಮಾಡ್ಲಿ, ಆಮೇಲೆ ಏನಾಯ್ತು ಅಂತ ಕೇಳೋಣ. ಅದಾದ್ಮೇಲೆ ನಮ್ಮ ಮನೆಗ್ ಸೆಟ್ ಆಗ್ತಾಳಲ್ವೋ ಅಂತ ಡಿಸೈಡ್ ಮಾಡೋಣ ಮಾವ.
ಮಾಧವ ಹೋಗಪ್ಪ. ಅಪ್ಪ, ಏಯ್, ಇಲ್ಲಿವರೆಗೂ ಬಂದಿದ್ದೀವಿ, ಹೋಗು ಮಾತಾಡ್ಸ್ಕೊಂಬೋಗು.
Madhava,
ಹಾ,
please have a seat.
ಪರವಾಗಿಲ್ಲ.
ಏನು ಪರವಾಗಿಲ್ಲಣ್ಣ, ನಾನೇ ನಿಮ್ಮನ್ನ ಎಕ್ಸಾಮಿನ್ ಮಾಡೋದಕ್ಕೋ ಇಲ್ಲ ಇಂಟರ್ವ್ಯೂ ಮಾಡೋದಕ್ಕೋ ಕರ್ಸಿಲ್ಲ. Please have a seat.
Thank you.
Yes ma'am.
One cold coffee please.
Okay ma'am. Sir, for you?
ನನಗೊಂದು ನಾರ್ಮಲ್ ಫಿಲ್ಟರ್ ಕಾಫಿ ಕೊಡಿ ಸಾಕು.
No sir.
Filter ಇಲ್ಲದೆ ಇದ್ರೂ ಪರವಾಗಿಲ್ಲ, ನಾರ್ಮಲ್ ಕಾಫಿ ಕೊಡಿ ಸಾಕು.
Get two cold coffee please.
Okay madam.
One two three action. ಹತ್ರ ಬನ್ನಿ, ಇನ್ನು ಸ್ವಲ್ಪ ಹತ್ರ. ನೋಡ್ತಾ ಇರಿ, ನೋಡ್ತಾ ಇರಿ. Wow, super. ಏನಮ್ಮ ಅಮೂಲ್ಯ?
ಸರ್, ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನನ್ನ ನಾಟಕಕ್ಕೆ ಸೇರ್ಸ್ಕೊಳ್ತೀರೋ ಇಲ್ವೋ?
ನೋಡಮ್ಮ ಅಮ್ಮು, ಮುಗ್ದೋದ್ರೆ ಕತೆನ ಮತ್ತ್ಯಾಕಮ್ಮ ಶುರು ಮಾಡ್ತಿದ್ಯಾ? ನಮ್ ನಾಟಕಕ್ಕೆ ಹೊಸ ಹೀರೋಯಿನ್ ಸಿಕ್ಕಾಯ್ತು.
ಹೌದಾ? ಸರಿ, ನಾನಂತೂ ಈ ನಾಟಕ ಹಾಕಕ್ ಬಿಡಲ್ಲ ಸರ್. ನೀವು ನನ್ನ ಹೀರೋಯಿನ್ ಮಾಡ್ದೆ ಇವಳನ್ನ ಇಟ್ಕೊಂಡು ಈ ನಾಟಕ ಮಾಡಿದ್ರೆ ನಾಡಿದ್ ಫಸ್ಟ್ ದಿನ ನನ್ ಮೊಟ್ಟೆ ಇಟ್ಕೊಂಡು ಹೊಡಿತೀನಿ ಸರ್. ನನ್ ಶಾಕುಂತ್ಲೆ ಸರ್, ನಾನು ಆ ಪಾತ್ರನ ಜೀವಿಸ್ಬಿಟ್ಟಿದೀನಿ.
ನೀನ್ ಜೀವಿಸಿದೀಯ, ನೀನ್ ಜೀವಿಸಿ ಜೀವಿಸಿ ಆ ಕ್ಯಾರೆಕ್ಟರ್ ಜೀವನೇ ತೆಗೆದಾಕ್ಬಿಟ್ಟಿದೀಯ.
ಸರ್, ಅದ್ ಹೇಗ್ ನೀವು ಬೇರೆಯವ್ರಿಗೆ ಕೊಡ್ತೀರಾ ಈ ಪಾತ್ರನ?
ಅಲ್ಲ ಅಮೂಲ್ಯ.
Sir, just a minute. Hey Amulya, ಯಾಕೆ ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡ್ತಾ ಇದ್ಯಾ? ನೀನ್ ಯಾವ್ದ್ರಲ್ಲೂ ನನ್ ಲೆವೆಲಿಗಿಲ್ಲ.
ಏಯ್, ನೀನ್ ಯಾರ ನನ್ ಲೆವೆಲಿಗಿಲ್ಲ ಅಂತ ಮಾತಾಡಕ್ಕೆ? ಹೌದು, ನಾನ್ ನಿನ್ ಲೆವೆಲಿಗಿಲ್ಲ, ನಿನ್ಕಿಂತ ಒಂದ್ ಹೆಜ್ಜೆ ಮೇಲಿದ್ದೀನಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ. ಏಯ್, ಏನ ನಗಾಡ್ತಿದ್ಯಾ? ಸರಿ, ಚಾಲೆಂಜ್ ಹಾಕ್ಬಿಡು. ಆ ಚಾಲೆಂಜ್ ನ ಯಾರ್ ಗೆಲ್ತಾರೋ ಅವರೇ ಈ ನಾಟಕದ ಹೀರೋಯಿನ್.
ಓಕೆ ಸರ್, ಈಗ ನನಗೂ ಅವಳಿಗೂ ಚಾಲೆಂಜು. ಸರ್, ಒಂದ್ ಶೀಟ್ ಡೈಲಾಗ್ ಬರ್ಕೊಡಿ, ಯಾರು ಫಂಬಲ್ ಮಾಡ್ದೆ ಹೇಳ್ತಾರೋ ಅವರೇ ಹೀರೋಯಿನ್. ಓಕೆನಾ ನಿಂಗಿದು?
ನಂಗೂ.
ಅಮ್ಮು, ಆ ನಿತ್ಯ ಕೆಪಾಸಿಟಿ ಏನಂತ ನಿನ್ನೆನೆ ನೀನ್ ನೋಡಿದ್ಯಾ? ನೀನೇ ನೋಡ್ದಲ್ಲ, ಈ ಕಾಂಪಿಟೇಷನ್ ಹೇಳಿ ಒಪ್ಕೊಂಡ್ರೆ ಪಕ್ಕ ನೀನೇ ಸೋಲ್ತ್ಯಾ. ಒಂದ್ ಪೇಜ್ ಡೈಲಾಗ್ನ ನೀರ್ ಕುಡ್ದಂಗೆ ಹೇಳ್ಬಿಟ್ಲು, ನೀನ್ ಅಬ್ಬಬ್ಬಾ ಅಂತ್ಯಾ. ಬೇಡ ಕಣೆ ಅಮ್ಮು.
No no no, I am not okay.
ಯಾಕೆ?
ಡೈಲಾಗ್ ಎಲ್ಲ ನಾನು ಆರಾಮಾಗಿ ಒನ್ ಟೇಕಲ್ ತಗೊಂತೀನಿ. ಇನ್ನೇನಾದ್ರೂ ಟಾಪ್ ಆಗಿರೋ ಚಾಲೆಂಜ್ ಹೇಳು.
ಹಾ, ಒಂದ್ ಡ್ಯಾನ್ಸ್ ಕಾಂಪಿಟೇಷನ್ ಇಟ್ಕೊಳ್ಳೋಣ. ಯಾರು ಒಂದ್ ಸ್ಟೆಪ್ ಮಿಸ್ ಮಾಡದೆ ನೀಟಾಗಿ ಡ್ಯಾನ್ಸ್ ಮಾಡ್ತಾರೋ ಅವರೇ ಶಾಕುಂತಲೆ.
ಮಾ
ಡ್ಯಾನ್ಸ್ ಮಾತ್ರ ಬೇಡವೇ ಬೇಡ. ನೀನ್ ಡ್ಯಾನ್ಸ್ ಮಾಡೋ ಚಂದನೋ ನಾವು ನೋಡಿಲ್ವಾ? ನೀನು ಬೇರೆ ಏನಾದ್ರೂ ಚಾಲೆಂಜ್ ಹಾಕು, ಅದ್ರಲ್ಲಿ ನೀನು ಪಂಟ್ರಾಗಿರ್ಬೇಕು, ಎದುರುಗಡೆ ಯಾರೇ ಬಂದ್ರು ಸೋಲ್ಬೇಕು.
ಹಲೋ, ಏನು?
ಡ್ಯಾನ್ಸ್ ಬೇಡ.
ನಾನೇನೇ ಹೇಳಿದ್ರು ಬೇಡ ಅಂತ ಹೇಳ್ತಿದ್ಯಲ್ಲ.
ಏನಿದು ಚಿಕ್ಕ ಮಕ್ಳ ತರ ಡ್ಯಾನ್ಸ್ ಎಲ್ಲ ಸಿಲ್ಲಿ ಆಗಿರುತ್ತೆ. ಏನೇ ಇದ್ರು ನನ್ ರೇಂಜ್ಗೆ ದೊಡ್ಡ ಚಾಲೆಂಜ್ ಹೇಳು.
ಏನ್ ಗುರು ಇದೆಲ್ಲ ನನ್ನ ಕರ್ಮ.
ಏ ಏನು ಇವರು ನಾಟಕ ಮಾಡಿ ಅಂದ್ರೆ ಚಾಲೆಂಜ್ಗಳು ಮಾಡ್ಕೊಂಡು ಹಿಂಗಾಡ್ತಾವ್ರೆ.
ಹಾ ಗೊತ್ತಾಯ್ತು, ಈಟಿಂಗ್ ಕಾಂಪಿಟೇಷನ್ ಮಾಡೋಣ.
What ಈಟಿಂಗಾ?
ಹಾ,
ಈಟಿಂಗು ನಾಟಕಕ್ಕೂ ಏನ್ ಸಂಬಂಧ?
ಸಂಬಂಧ ಇಂಪಾರ್ಟೆಂಟ್ ಅಲ್ಲ, ಚಾಲೆಂಜ್ ಚಾಲೆಂಜ್ ಇಂಪಾರ್ಟೆಂಟ್. ನನ್ ಚಾಲೆಂಜ್ ನ ಎಕ್ಸೆಪ್ಟ್ ಮಾಡಕ್ಕೆ ನಿನ್ ಗಟ್ಸ್ ಇದ್ಯೋ ಇಲ್ವೋ ಹೇಳು.
ವಾಟ್? ನನ್ ಗಟ್ಸ್ ಬಗ್ಗೆನೇ ಮಾತಾಡ್ತಿದ್ಯಾ? ರೈಟ್, ಈಟಿಂಗ್ ಕಾಂಪಿಟೇಷನ್ ತಾನೆ, I am ready. ಏನ್ ತಿನ್ನೋದು?
ಆ ನಂಗೇನ್ ಇಷ್ಟ? ಹಾ, golgappa golgappa eating competition.
Okay.
Okay done.
ಮಗ ಒಂಥರ ಮಜಾ ಇದೆ ಕಣೋ.
ಮಗಳೇ,
ಏನು ರೀ?
ಮಗಳೇ, ಮಗಳೇ, ಮಗಳೇ,
ರೀ, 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 ರೀ,
ಮಗಳೇ, ನನ್ ಕಂದ.
ರೀ,
ಅವಳು ಇಲ್ವಲ್ಲ ಇಲ್ಲಿ?
ಅಮ್ಮು ನೆನ್ಪಾದ್ಲಾ? ನನಗೂ ನೆನ್ಪಾಗ್ತಾಳೆ. ಒಂದೊಂದ್ಸಲ ಅವಳಿಲ್ಲ ಅನ್ನೋದನ್ನ ಮರ್ತು ಹೋಗಿ ಅಮ್ಮು ಅಂತ ಕರೆದು ಬಿಡ್ತೀನಿ. ಏನ್ ಮಾಡೋದು, ಹೆತ್ ಮಗಳಲ್ವಾ, ಮರೆಯೋಕ್ಕಾಗಲ್ಲ.
ನೆನಪಿಂದ ಬೇಕಾದ್ರೆ ಕಿತ್ತಾಕ್ಬೋದು ಕಲಾ, ಆದ್ರೆ ಹಾಳಾದ ಕನಸಿಂದ ಕಿತ್ತಾಕಾಗ್ತಾ ಇಲ್ಲ. ನಾನೆಂತ ದಡ್ಡ ಇರ್ಬೇಕು ಕಲಾ. ಬೇರೆಯವ್ರ ಮಕ್ಕಳು ತಪ್ಪು ಮಾಡಿದಾಗ ಅವ್ರ ತಂದೆ ತಾಯಿ ನನ್ನ ಹತ್ರ ಕರ್ಕೊಂಡ್ ಬರ್ತಿದ್ರು. ಆದ್ರೆ ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಸಂಸ್ಕಾರ ಹೇಳೋದ್ರಲ್ಲಿ ನಾನು ಸೋತಿದ್ದೀನಿ ಕಲಾ. ಆದ್ರೂ ಕಲಾ, ನನ್ನ ಮಗಳು ಎಂಥ ಒಳ್ಳೆ ನಟಿ ಅಲ್ಲ. ಅಪ್ಪ ಅಮ್ಮನೇ ನನ್ನ ಪ್ರಪಂಚ, ನಾನು ಇವ್ರನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ದಾಗೆಲ್ಲ ಅಯ್ಯೋ ನಾವೆಷ್ಟು ಅದೃಷ್ಟವಂತರು, ಈಗಿನ ಕಾಲದಲ್ಲೂ ಇಂಥ ಮಕ್ಕಳು ಸಿಗ್ತಾರೆ ಅಂತ ನಾವಿಬ್ರು ಹೆಮ್ಮೆ ಪಡ್ತಿದ್ವಿ. ಅವಳು ಮದುವೆ ಮಾಡ್ಬೇಕಾದ್ರೂ ಅಷ್ಟೇ, ಅವಳು ಸಪ್ಪಗಿರೋದನ್ನ ನೋಡಿ ಅವಳಿಗೆ ನಮ್ಮಿಬ್ಬರು ಬಿಟ್ಟು ಹೋಗಕ್ ಮನ್ಸಿಲ್ಲ, ಅದಕ್ಕೆ ಹಾಗಿದ್ದಾಳೆ. ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಗಂಡನ ಪ್ರೀತಿ ಸಿಕ್ಕಿದ್ಮೇಲೆ ಕ್ರಮೇಣವಾಗಿ ನಮ್ಮನ್ನ ಮರೆತು ಗಂಡನ ಜೊತೆ ಸುಖವಾಗಿ ಬಾಳ್ತಾಳೆ ಅಂತ ಅಂದ್ಕೊಂಡ್ವಿ. ಆದ್ರೆ ಅವಳು ನಮ್ಮನ್ನ ಯಾವತ್ತೂ ಮರೆಯೋದಕ್ಕೆ ಸಿದ್ಧವಾಗಿದ್ಲು ನೋಡು.
ರೀ, ಯಾಕ್ರಿ ಅದನ್ನೆಲ್ಲ ನೆನ್ಸ್ಕೊಂಡು ಯಾಕೆ ಕೊರಗ್ತೀರಾ ಹೇಳಿ? ಬಿಡಿ, ಬನ್ನಿ ಮಲ್ಕೊ ಬನ್ನಿ.
ಇಲ್ಲ ಕಲಾ, ಯಾಕೋ ಗೊತ್ತಿಲ್ಲ, ಅಮೂಲ್ಯ ಏನೋ ಸಂಕಟ ಪಡ್ತಿದ್ದಾಳೆ ಅಂತ ನಂಗೊಂದು ಕನಸು ಬಿತ್ತು. ಅದಕ್ಕೆ ಒಂದು ಕ್ಷಣ ಆತಂಕ ಆಯ್ತು. ಆದ್ರೆ ಅವಳು ಎಲ್ಲಿ ಸಂಕಟ ಪಡ್ತಿರ್ತಾಳೆ? ನಮ್ಮ ಶತ್ರು ಕುಟುಂಬದವ್ರ ಜೊತೆ ಆರಾಮಾಗೇ ಇರ್ತಾಳೆ.
ಹೋಗ್ಲಿ ಬಿಡ್ರಿ, ಅವಳೆಲ್ಲ ಒಂದ್ ಕಡೆ ಸಂತೋಷವಾಗಿದ್ದಾಳೆ ಅಂತ ನಿಮ್ಗೆ ಅನಿಸ್ತಾ ಇದೆಯಲ್ಲ, ಅದೇ ನಮಗ್ ಸಿಕ್ಕಿರೋ ಭಾಗ್ಯ ಅನ್ಕೊಂಡು ನಮ್ ಜೀವನ ನಾವ್ ನೋಡ್ಕೊಳ್ಳೋಣ ರೀ. ನೋಡಿ, ಈ ವಿಷಯ ಕೆದಗ್ದಷ್ಟು ನಿಮ್ ಮನ್ಸಿನ ಗಾಯ ಜಾಸ್ತಿ ಆಗತ್ತೆ ಹೊರತು ವಾಸಿ ಆಗಲ್ಲ.
ಹ್ಮ್ ಅಮ್ಮು ಮಾಡಿರೋ ಗಾಯ ಯಾರಿಂದಲೂ ವಾಸಿ ಆಗುವಂಥದ್ದಲ್ಲ. ಎಲ್ಲದಕ್ಕೂ ಕಾರಣ ಆ ನಂದ. ನಮ್ಮ ಮನೆ ನಂದಾದೀಪನ ಅವನು ಎತ್ಕೊಂಡು ಹೋಗಿ ನಮ್ಮ ಜೀವನನೇ ಕತ್ತಲು ಮಾಡ್ಬಿಟ್ಟ. ಇದಕ್ಕೆ ಅವನು ಅನುಭವಿಸ್ತಾನೆ.
ಹೆಂಗೆ ನಾನು ಬ್ಲಾಕ್ ಮಾಡ್ಬಿಟ್ಟೆ.
ಸೂಪರ್ ಕೇಶವ, ಅಯ್ಯೋ ಎಷ್ಟು ಕ್ಯೂಟ್ ಆಗಿ ರಿವೆಂಜ್ ತಗೊಂಡ್ಯೋ, ನನ್ ಮುದ್ದು ನೀನು.
ಮತ್ತೆ ನಾವ್ಯಾರು? ಇಡೀ ದೊಡ್ಡಬಳ್ಳಾಪುರಕ್ಕೆ ಗಟ್ಟಿ ಗುಂಡಿಗೆ ಗಂಡಸು. ನನ್ನ ಹೆಂಡತಿನೇ ಬ್ಲಾಕ್ ಮಾಡ್ತಾಳೆ ಅಂದ್ರೆ ಬಿಟ್ಬಿಡ್ತೀವಾ? ನಾವು ಉರಿಸ್ತೀವಿ.
ಆದ್ರೂ ಕೇಶವ, ಆ ಹುಡುಗಿ ಬಾವ ಅಪ್ಪ ಅಪ್ಪ ಅಂತ ಅಂದ್ರು ಅಂತ.
ಏಯ್ ಕುಳ್ಳಿ, ಏನ್ ಇಷ್ಟೊತ್ತಾದ್ರೂ ಮಲಗಿದ್ಯಾ? ಹೊತ್ತು ಗೊತ್ತು ಅನ್ನೋದೇನಿಲ್ವಾ ನಿನ್ಗೆ? ಕಾಲೇಜ್ ಇದೆ ಅನ್ನೋದು ಮರ್ತ್ಬಿಟ್ಯಾ ಹೇಗೆ? ನಾನ್ ತಿಂಡಿ ಮಾಡಿ ರೆಡಿ ಆಗೋಷ್ಟರಲ್ಲಿ ನೀನ್ ಫ್ರೆಶ್ ಅಪ್ ಆಗಿ ಕಾಲೇಜ್ಗೆ ಕರೆಕ್ಟಾಗಿ ರೆಡಿ ಆಗಿದ್ರೆ ಸರಿ, ಇಲ್ಲ ಅಂದ್ರೆ ಬಿಟ್ಟೋಗ್ಬಿಡ್ತಾ ಇರ್ತೀನಿ ಅಷ್ಟೇ. ಏಯ್ ಕುಳ್ಳಿ, ಎದಳೆ ಪುಳ್ಮುಟೆ ಕುಂಭಕರ್ಣಿ ಹೇಳೋದು ಇಲ್ಲ, ಬಡ್ದು ಎದ್ದೇಳಿಸ್ಬೇಕು. ಏನಾಯ್ತು ಇವಳಿಗೆ? ಅಯ್ಯಯ್ಯೋ, ಏನ್ ಇಷ್ಟು ಬಿಸಿ ಇದೆ? ಜ್ವರ ಬಂದಿದ್ಯಾ? ಅದಕ್ಕೆ ಅನ್ಸುತ್ತೆ ರಾತ್ರಿ ಅಷ್ಟೊಂದು ನಡುಗ್ತಾ ಇದ್ದಿದ್ದು. ಜ್ವರ ಇಷ್ಟೊಂದಿದೆಯಲ್ಲ, ಮೊದಲು ಅದಕ್ಕೆ ಕೇಳಬೇಕು. ಅದಕ್ಕೆ ಅದಕ್ಕೆ
ಹೇಳುವಲ್ಲವಾ?
ಕರಿಬೇಕುಗೆ ಸ್ವಲ್ಪ ಜ್ವರ ಬಂದಿದೆ, ಹೋಗೊಂದ್ ಸ್ವಲ್ಪ ನೋಡಿ ಅದಕ್ಕೆ.
ಅಯ್ಯೋ ದೇವ್ರೆ, ಅಮೂಲ್ಯ ನಿಮ್ಗೆ ಹುಷಾರಿಲ್ವಾ? ಏನ್ ಜ್ವರ ಬಂತ? ನಿನ್ನೆ ಎಲ್ಲ ಚೆನ್ನಾಗಿದ್ಲಲ್ಲ. ಅಯ್ಯೋ ಭಗವಂತ.
ಅತ್ತೆ, ಎಲ್ಲಿಗೆ ಹೋಗ್ತಿದ್ದೀರಾ? ಆಗ್ಲೇ ಮಾವ ನಿಮ್ನ ಕರೆದ್ರು.
ಆ
ನೀವ್ ನೋಡಿದ್ರೆ ನನ್ ಜೊತೆ ಹರಟೆ ಹೊಡ್ಕೊಂಡು ಇಲ್ಲೇ ನಿಂತಿದ್ದೀರಾ. ಇನ್ ಎರಡ್ ನಿಮಿಷ ಲೇಟ್ ಆಯ್ತು ಅಂದ್ರೆ ಮಾವಂಗ್ ಸಿಟ್ಟು ಬರುತ್ತೆ, ಆಮೇಲೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿಲ್ವಾ?
ಹೌದಲ್ವಾ, ನಿಮ್ಮ ಮಾವ ನನ್ನ ಕರೆದ್ರು, ನಾನ್ ಮರ್ತೋಗ್ಬಿಟ್ಟಿದೆ. ನಾನು ಈಗ್ಲೇ ಹೋಗ್ತೀನಿ. ರೀ ಕರೆದ್ರಾ? ಬಂದೆ ರೀ. ನಿಮ್ಮಪ್ಪ ಕರೀತಿದ್ದಾರೆ ಕಣು.
ಅದಕ್ಕೆ ನೀವೊಂದು ಸ್ವಲ್ಪ ಹೋಗಿ ನನ್ನ ರೂಮ್ಗೆ ಕುಳ್ಳಿನ ವಿಚಾರಿಸ್ಕೊಳ್ತೀರಾ? ನನಗೊಂದು ಸ್ವಲ್ಪ ಕಾಲೇಜಿಗೆ ಹೊತ್ತಾಗ್ತಿದೆ.
ಅಯ್ಯೋ ವಲ್ಲಭ, ಒಂದ್ ನಿಮಿಷ ಇರೋ. ಆ, ಏನು ವಲ್ಲಭ ನೀನು ಇವತ್ತೇನು ಅಂತ ಮರ್ತು ಹೋಗ್ಬಿಟ್ಯಾ? ಇವತ್ತು ಮದ್ವೆ ಮೇಳ, ನಾನು ಅತ್ತೆ ಮಾವ ಬಾವನ್ ಜೊತೆ ಮೇಳಕ್ ಹೋಗ್ತಿದ್ದೀನಿ. ಮಾವ ನಾನ್ ಬರ್ಲೇಬೇಕು ಅಂತ ಹೇಳಿದ್ದಾರೆ. ನಾನ್ ಬೇರೆ ಇನ್ನೂ ರೆಡಿ ಆಗಿಲ್ಲ. ನಾನು ಏನಾದ್ರು ರೆಡಿ ಆಗಿಲ್ಲ ಅಂತ ಗೊತ್ತಾದ್ರೆ ಮಾವ ನನ್ ಮೇಲೆ ಕೂಗಾಡ್ಬಿಡ್ತಾರ ಅಷ್ಟೇ. ನಂಗೆ ಇನ್ನೂ ಎಷ್ಟ್ ಕೆಲ್ಸ ಇದೆ ಗೊತ್ತಾ? ನಾನು ಆಫೀಸಿಗೆ ಲೀವ್ ಹಾಕ್ಬೇಕು, ಮ್ಯಾನೇಜರ್ ಕಾಲ್ ಮಾಡ್ಬೇಕು. ಅಬ್ಬಬ್ಬಾ, ನನ್ ಕೈಲಾಗಲ್ಲಪ್ಪ.
ಏನದಕ್ಕೆ ಹೀಗೆ ಹೇಳ್ತಿದ್ದೀರಾ? ಅವಳ ಮೈ ಸುಟ್ಟೋಗ್ತಾ ಇದೆ, ಯಾರಾದ್ರೂ ನೋಡ್ಬೇಕಲ್ವಾ?
ಹೌದು ನೋಡ್ಬೇಕು, ಆದ್ರೆ ನಂಗಾಗಲ್ವೇ? ಆ ವಲ್ಲಭ ನೀನಿದ್ಯಲ್ಲ, ನೀನ್ ನೋಡ್ಕೋ.
ನಾನಾ? ಅದಕ್ಕೆ ನನಗ್ ಜ್ವರ ಬಂದ್ರೇನೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಇನ್ನು ಅವಳ ಹತ್ರ ಏನು ನೋಡ್ಲಿ?
ಅಯ್ಯೋ ಅದ್ ಸಿಂಪಲ್ ವಲ್ಲಭ, ತಣ್ಣೀರ್ ಬಟ್ಟೆನ ಹಾಕಿದ್ರೆ ಆಯ್ತು. ಅದೇ ಒಂದ್ ಕರ್ಚಿ ಟವಲೋ ತಗೊಂಡು ಅದನ್ನ ತಣ್ಣೀರ್ಗದ್ದಿ ಹಿಂಡಿ ಅದನ್ನ ಅಮ್ಮು ಹಣೆ ಮೇಲೆ ಹಾಕಿದ್ರೆ ಆಯ್ತು. ಹೋಗು ಹೋಗು, ತಣ್ಣೀರ್ ಬಟ್ಟೆ ಹಾಕು. ಇಂಥ ಸಮಯದಲ್ಲಿ ಅವಳ ಜೊತೆ ಇದ್ದು ಯಾರಾದ್ರೂ ಹಾರೈಕೆ ಮಾಡ್ಬೇಕಲ್ವಾ, ಹೋಗು.
ಏನು, ನಾನು ಅವಳಿಗೆ ಆರೈಕೆ ಮಾಡ್ಬೇಕಾ? ನೋ ವೇ, ಚಾನ್ಸೇ ಇಲ್ಲ, ನನ್ನ ಕೈಯಿಂದ ಆಗಲ್ಲ.
ಅಯ್ಯಯ್ಯೋ, ನನಗೆ ಬೇರೆ ಟೈಮ್ ಆಯ್ತು. ಒಂದ್ ಕಡೆ ಆಫೀಸ್ ಮ್ಯಾನೇಜರು, ಇನ್ನೊಂದ್ ಕಡೆ ಮದುವೆ ಮೇಳ. ಸರಿ ವಲ್ಲಭ, ಬರ್ತೀನಿ, ಬಾಯ್.
ಅದಕ್ಕೆ ಏ ಅದಕ್ಕೆ ನಾನು ಇವಳಿಗೆ ಆರೈಕೆ ಮಾಡೋದ? ನೋ ವೇ, ಚಾನ್ಸೇ ಇಲ್ಲ, ನಾನು ಕಾಲೇಜಿಗೆ ಲೇಟ್ ಆಗ್ತಿದೆ.